ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು 8ನೇ ತರಗತಿಯ ಗಣಿತ ಪಠ್ಯ ಪುಸ್ತಕದ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು ಈ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಪ್ರಶ್ನೆ ಹೇಗಿದೆ ನೋಡಿ, ಕೆಳಗಿನ ಸಮೀಕರಣಗಳನ್ನು ಬಿಡಿಸಿ ನಿಮ್ಮ ಉತ್ತರಗಳನ್ನ ಪರೀಕ್ಷಿಸಿ ಅಂತೇಳಿ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಈ ಕೊಟ್ಟಂತ ಸಮೀಕರಣಗಳನ್ನ ಬಿಡಿಸಬೇಕಾಗಿದೆ. ಅಂದ್ರೆ ಇವುಗಳಲ್ಲಿರುವಂತಹ ಚರಾಕ್ಷರಗಳ ಬೆಲೆಗಳನ್ನ ಕಂಡುಹಿಡಿಬೇಕು. ಆಮೇಲೆ ಆ ಉತ್ತರ ಸರಿ ಇದೆಯೋ ತಪ್ಪಿದೆಯೋ ಅನ್ನೋದನ್ನ ಪರೀಕ್ಷೆ ಮಾಡಿ ಅಂತೇಳಿ ಹೇಳ್ತಾ ಇದ್ದಾರೆ. ಈಗ ನೋಡಿ, 4 ಜೆಡ್ ಪ್ಲಸ್ 3 ಈಕ್ವಲ್ ಟು 6 ಪ್ಲಸ್ 2 ಜೆಡ್ ಅಂತಿದೆ. ಇದೊಂದು ಬೀಜ ಪದ, ಇದೊಂದು ಬೀಜ ಪದ. ಬೀಜ ಪದಗಳನ್ನ ಒಂದ ಕಡೆ ಬರ್ಕೊಳ್ಳೋಣ. 4 ಜೆಡ್, ಈಗ ಬಲಭಾಗದಲ್ಲಿರುವಂತಹ ಎರಡು ಜೆಡ್ ಎಡಭಾಗಕ್ಕೆ ಬಂದಾಗ ಇಲ್ಲಿ ಅದರ ಚಿಹ್ನೆ ಏನಾಗ್ತಾ ಇದೆ, ಬದಲಾವಣೆ ಆಗ್ತಾ ಇದೆ. ಪ್ಲಸ್ ಇದ್ರೆ ಮೈನಸ್ 2 ಜೆಡ್. ಈಗ ಮುಂದೇನಿದೆ, ಸಂಖ್ಯೆ 6 ಇದೆ, ಹಾಗೆ ಬರೆಯೋಣ. ಈ ಸಂಖ್ಯೆಯನ್ನ ಬಲಭಾಗಕ್ಕೆ ಕಳಿಸಿದಾಗ ಪ್ಲಸ್ ಅದ್ದದ್ದು ಏನಾಗ್ತಾ ಇದೆ, ಮೈನಸ್ 3. 4 ಜೆಡ್ದಲ್ಲಿ 2 ಜೆಡ್ ಅನ್ನ ಕಳೆದಾಗ 2 ಜೆಡ್ ಉಳಿತಾ ಇದೆ. 6ರಲ್ಲಿ 3ನ್ನು ಕಳೆದಾಗ 3 ಉಳಿತಾ ಇದೆ. ಈಗ ನೋಡಿ, 2 ಜೆಡ್ ಅಂದ್ರೆ ನಾವು ಏನು ವಿಚಾರ ಮಾಡ್ಬೇಕಂದ್ರೆ 2 ಗುಣಿಸು ಜೆಡ್, 2 ಗುಣಾಕಾರ ಜೆಡ್ ಇದ್ದಾಗೆ. ಹಾಗಾದ್ರೆ ಈ ಎರಡನ್ನ ಬಲಭಾಗಕ್ಕೆ ಕಳಿಸಿದಾಗ ಗುಣಾಕಾರದದ್ದು ಭಾಗಾಕಾರ ಆಗ್ತಾ ಇದೆ. ಹಾಗಾಗಿ ಈಗಾಗಲೇ ಇಲ್ಲಿ 3 ಇದೆ, ಇಲ್ಲಿ ಮೇಲಿದೆ ಭಾಗಾಕಾರದಲ್ಲಿ ಅಂದ್ರೆ ಕೆಳಭಾಗದಲ್ಲಿ ಬೀಳ್ತಾ ಇದೀವಿ. ಹಾಗಾದ್ರೆ ಜೆಡ್ is equal to 3 ಎರಡಂಶ ಅಂತೇಳಿ ಬರೀಬಹುದು. ಆದ್ದರಿಂದ ನಮಗೆ ಈ ಚರಾಕ್ಷರದ ಒಂದು ಬೆಲೆ ಸಿಕ್ತು. ಈಗ ನಾವು ಕಂಡಿಡಿದಂತ ಲೆಕ್ಕ ಸರಿ ಇದೆಯೋ ತಪ್ಪಿದೆಯೋ ಅಂತ ನೋಡ್ಬೇಕಂದ್ರೆ ಅದಕ್ಕೆ ನಾವು ಏನ್ ಹೇಳ್ತಾ ಇದ್ದೀವಿ, ತಾಳೆ ನೋಡುವುದು ಅಂತೇಳಿ ಹೇಳ್ತಾ ಇದ್ದೀವಿ. ಹಾಗಾದ್ರೆ ಯಾವ ರೀತಿ ಅಂದಾಗ ಈ ಕೊಟ್ಟಂತಹ ಈಗ ನಮಗೆ ಉತ್ತರ ಬಂದಿದೆ ಅಲ್ಲ, ಜೆಡ್ ಈಕ್ವಲ್ ಟು 3 ಎರಡಂಶ, ಈ ಬೆಲೆಯನ್ನ ಈ ಸಮೀಕರಣದಲ್ಲಿ ತುಂಬಬೇಕು. ತುಂಬಿದಾಗ ಎಡಭಾಗ ಮತ್ತು ಬಲಭಾಗ ಒಂದೇ ಉತ್ತರ ಬಂದ್ರೆ ನಾವು ಮಾಡಿದಂತ ಲೆಕ್ಕ ಸರಿ ಇದೆ ಅಂತೇಳಿ ಅರ್ಥ. ಹಾಗಾದ್ರೆ ಈ ಸಮೀಕರಣವನ್ನ ಹೀಗೆ ಬರ್ಕೊಳ್ತಾ ಇದ್ದೀನಿ ನೋಡಿ. 4 ಜೆಡ್ ಅಂದ್ರೆ 4 ಗುಣಿಸು ಜೆಡ್, ಹೌದಾ? 4 ಜೆಡ್ ಅಂದ್ರೆ 4 ಗುಣಿಸು ಜೆಡ್ ಅಂತ ಇರ್ತಾ ಇದೆ. ಪ್ಲಸ್ 3 6 ಪ್ಲಸ್ ಈಗ 2 ಜೆಡ್ ಅಂದ್ರೆ 2 ಗುಣಿಸು ಜೆಡ್ ಅಂತೇಳಿ ಬರ್ಕೊಳ್ತಾ ಇದ್ದೀನಿ. ಅಂದ್ರೆ 4 ಮತ್ತು ಜೆಡ್ ಇವುಗಳ ನಡುವೆ ಯಾವುದೇ ಚಿಹ್ನೆ ಇಲ್ಲ ಅಂದ್ರೆ ಗುಣಾಕಾರ ಇರ್ತಾ ಇದೆ. ಈಗ ಜೆಡ್ ಬೆಲೆಯನ್ನ ನಾನಿಲ್ಲಿ ಬರ್ಕೊಳ್ಬೇಕು. 4 ಗುಣಿಸು ಜೆಡ್ ಅಂದ್ರೆ 3 ಎರಡಂಶ, 3 ಎರಡಂಶ ಪ್ಲಸ್ 3 6 ಪ್ಲಸ್ ಬ್ರಾಕೆಟ್ ನಲ್ಲಿ 2 ಗುಣಿಸು ಜೆಡ್ ಅಂದ್ರೆ 3 ಎರಡಂಶ.
ಈಗ ನೋಡಿ, ಎರಡು ಒಂದ್ಲೆ ಎರಡು, ಹೌದಾ? ಎರಡು ಒಂದ್ಲೆ ಎರಡು ಒಂದ್ಲೆ, ಎರಡು ಎರಡು ಕ್ಯಾನ್ಸಲ್ ಆಗಿಬಿಡ್ತು. ಇಲ್ಲಿ ನೋಡಿ, ನಾಲ್ಕಿದೆ, ಇಲ್ಲಿ ಎರಡು ಇದೆ. ಇದು ಕೂಡ ಏನಾಗ್ತಾ ಇದೆ? ಭಾಗ ಹೋಗ್ತಾ ಇದೆ. ಎರಡು ಒಂದ್ಲೆ ಎರಡು ಎರಡ್ಲೆ. ಹಾಗಾದ್ರೆ ಎರಡು ಗುಣಿಸು ಮೂರು, ಎರಡು ಮೂರ್ಲೆ ಎಷ್ಟಾಯ್ತು? ಆರು. ಮುಂದೇನಿದೆ? ಪ್ಲಸ್. ಇದೇನಾಯ್ತು? ಮೂರು. ಹಾಗಾದ್ರೆ ಇಲ್ಲೇನಿದೆ? ಆರು ಪ್ಲಸ್, ಇಲ್ಲಿ ಎರಡು ಎರಡು ಕ್ಯಾನ್ಸಲ್ ಆಗಿದೆ. ಒಂದು ಮೂರ್ಲೆ ಎಷ್ಟಾಯ್ತು? ಮೂರು ಆಯ್ತು. ಆರಕ್ಕೆ ಮೂರು ಕೂಡಿಸಿದಾಗ ಒಂಬತ್ತು, ಆರಕ್ಕೆ ಮೂರು ಕೂಡಿಸಿದಾಗ ಒಂಬತ್ತು. ಹಾಗಾಗಿ ನಾವಿಲ್ಲಿ ಏನಂತ ಹೇಳ್ಬೋದು? LHS is equal to RHS ಅಂತೇಳಿ ಹೇಳ್ಬೋದು. LHS ಅಂದ್ರೆ ಎಡಭಾಗ, left hand side. RHS ಅಂದ್ರೆ ರೈಟ್ ಹ್ಯಾಂಡ್ ಸೈಡ್, ಬಲಭಾಗ. ಹಾಗಾದ್ರೆ ಎಡಭಾಗ ಮತ್ತು ಬಲಭಾಗ ಸಮವಾಗಿದೆ ಅಂತೇಳಿ ಈ ರೀತಿಯಾಗಿ ನಾವು ತಿಳ್ಕೊಬಹುದು. ನೋಡಿ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ನಾಲ್ಕನೇ ಲೆಕ್ಕವನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಐದನೇ ಲೆಕ್ಕವನ್ನು ಬಿಡಿಸಲಿದ್ದೇವೆ. ಆ ವಿಡಿಯೋಗಳನ್ನು ಕೂಡ ನೀವು ವೀಕ್ಷಣೆ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ನಮ್ಮ ಯೂಟ್ಯೂಬ್ ಚಾನೆಲ್ ಎಲ್ಲ ಲೆಕ್ಕಗಳನ್ನ ಬಿಡಿಸ್ತಾ ಇರಿ, ನೋಡ್ತಾ ಇರಿ. Okay, thank you.